ಬಕ್ರೀದ್ ಹಬ್ಬದ ಹಿನ್ನೆಲೆ ನಗರದಲ್ಲಿ ಡ್ರೋನ್ ಮೂಲಕ ಚಲನವಲನ ವೀಕ್ಷಿಸಿದ ಪಿಎಸ್ಐ ಎಸ್ಆರ್ ನಾಯಕ. ಇಳಕಲ್ ನಗರಕ್ಕೆ ಬಾಗಲಕೋಟೆ ಎಸ್ಪಿ ಸಾಹೇಬ್ರು ಆದೇಶದ ಮೇರೆಗೆ ಬಕ್ರೀದ್ ಹಬ್ಬದ ಸಮಯದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಮತ್ತು ಗೋಹತ್ಯೆಗಳು ನಡೆಯದಂತೆ ನೋಡಿಕೊಳ್ಳಲು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದಲ್ಲಿ ಶಹರ್ ಪೊಲೀಸ್ ಠಾಣೆಯ ಪಿಎಸ್ಐ ಎಸ್ಆರ್ ನಾಯಕ ನೇತೃತ್ವದಲ್ಲಿ ರವಿವಾರದಂದು ಮಧ್ಯಾಹ್ನ ಒಂದು ಗಂಟೆಗೆ ಡ್ರೋನ್ ಹಾರಿಸುವ ಮೂಲಕ ಊರಿನಲ್ಲಿನ ಚಲನವಲನವನ್ನ ವೀಕ್ಷಣೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಎಎಸ್ಐ ಮಹಾಂತೇಶ್ ಕಲಕುಟ್ರಗಿ ಹಾಗೂ ಎಎಸ್ಐ ವಾಲಿಕರ್ ಮತ್ತು ಪೊಲೀಸ್ ಸಿಬ್ಬಂದಿ ಉಪಸ್ಥಿತರಿದ್ದರು.
ಇಳಕಲ್ ಪೊಲೀಸ್ ಠಾಣೆಯಿಂದ ನಾನು P S I S R Nayak ಅಂತೇಳಿ ಮಾತಾಡ್ತಾ ಇದ್ದೀನಿ. ನಮ್ಮ ಬಾಗಲಕೋಟೆ ಬಾಗಲಕೋಟೆ ಜಿಲ್ಲೆಯ ನಮ್ಮ ಎಸ್ ಪಿ ಸಾಹೇಬರಾದಂತಹ ಅಮರ್ನಾಥ್ ರೆಡ್ಡಿ ಸಾಹೇಬರು ಮಾರ್ಗದರ್ಶನದಲ್ಲಿ ಹಾಗೂ ಸಿ ಪಿ ಐ ಸಾಹೇಬರ ನೇತೃತ್ವದಲ್ಲಿ ಎಲ್ಲ ಇದು ಡ್ರೋನನ್ನು ತರಿಸಿದ್ದಕ್ಕೆ ನಾನು ನಿಮ್ಮಲ್ಲಿ ನಾನು ವಿವರಣೆ ನೀಡ್ತೀನಿ. ಈ ಡ್ರೋನ್ ಯಾತಕ್ಕೋಸ್ಕರ ತಗೊಂಡ್ಬಂದಿದ್ದಾರ ಅಂತೇಳಿ. ಡ್ರೋನನ್ನು ಈಗ ಬಕ್ರೀದ್ ಹಬ್ಬ ಬಂದಿದೆ. ಬಕ್ರೀದ್ ಹಬ್ಬದ ಸಲುವಾಗಿ ಗೋ ಹತ್ಯೆ ಮಾಡಬಾರ್ದಂತ ನಾವು ಸಾಕಷ್ಟು ಪೀಸ್ ಕಮಿಟಿ ಮೀಟಿಂಗನ್ನು ಮಾಡಿದ್ದೀವಿ. ಆಮೇಲೆ ಎಲ್ಲರಿಗೂ ಹೇಳಿದ್ದೀವಿ, ಕರೆದು ಲೀಡರ್ಸ್ ಹೇಳಿದ್ದೀವಿ, ಮಸೀದಿಗೆಲ್ಲ ಹೇಳ್ಕೊಂಡು ಬಂದಿದ್ದೀವಿ. ಆದರೂ ಕೂಡ ಎಲ್ಲಾದ್ರೂ ಮತ್ತೆ ಕಳವಿಲಾಗಲಿ ಏನಾದರೂ ಮಾಡಿದ್ರೂ ಕೂಡ ನಾವು ಮುಂಜಾಗ್ರತಾ ಕ್ರಮವಾಗಿ ನಾವೆಲ್ಲ ಅವೇರ್ನೆಸ್ಸನ್ನು ಕೂಡ ಮಾಡಿದ್ವಿ. ಮುಂಜಾಗ್ರತಾ ಕ್ರಮವಾಗಿ ನಮ್ಮೆಲ್ಲ ಆಫೀಸರ್ಸ್ ಸಿಬ್ಬ ಸಿಬ್ಬಂದಿ ಜನರು ಪೆಟ್ರೋಲಿಂಗ್ ಮಾಡಿದ್ದಾರೆ. ಹಾಗೂ ನಮ್ಮ ಎ ಎಸ್ ಐಗಳಿಗಂತೂ continue twenty four into seven ತನಕ ನಮ್ಮ ಡ್ಯೂಟಿ ನಡೀತಾ ಇದೆ. ಆಮೇಲೆ ಇನ್ನೊಂದು ವಿಷಯ, ಇದು ಡ್ರೋನ್ ಬಿಡಲಿಕ್ಕೆ ಕಾರಣ ಏನಂದರೆ, ಎಲ್ಲಾದರೂ ಕಳವಿಲೆ ಯಾರಾದ್ರೂ ಕಟ್ಟಿದ್ರಂತಂತಂದರೆ ಆ ಡ್ರೋನ್ ಮುಖಾಂತರ ನಾವು ನೋಡಿ ಅದ್ರ ಅವ್ರ ಬಗ್ಗೆ ನಾವು ಕ್ರಮ ಕೈಗೋತೀವಿ. ಆಮೇಲೆ ಅವ್ರ ಬಗ್ಗೆ ನಾವು ಏನು ಕೇಸ್ ರಿಜಿಸ್ಟರ್ ಮಾಡ್ಕೋಬೇಕು, ಕೇಸ್ ರಿಜಿಸ್ಟರ್ ಮಾಡಿ ಅದನ್ನು ನಾವು ಕಾನೂನು ಕ್ರಮವಾಗಿ ನಾವು ಅದನ್ನು ಮುಂದುವರಿಸ್ತೀವಿ. ಅದಕ್ಕೋಸ್ಕರ ಈ ಡ್ರೋನನ್ನು ನಾವು ತರಿಸಿ ಎಲ್ಲ ಕಡೆಯೂ ನಾವು ಅದನ್ನು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಎಲ್ಲಾದ್ರೂ ಯಾರಾದ್ರೂ ಕಟ್ಟಿದ್ರು ಕೂಡ ಅದನ್ನು ಅವರಿಗೆ ಇದನ್ನು ಬಿಟ್ಟು ನಮ್ಮನ್ನು ಈ ರೀತಿ ಅವರು ಆ ಕೇಸ್ ರಿಜಿಸ್ಟರ್ನ ಮಾಡ್ತಾರಂತ ಹೇಳಿ ಗೊತ್ತಾಗಬೇಕು ಅನ್ನುವಂಥ ಉದ್ದೇಶದಿಂದ ಅದನ್ನು ಕ ಗೋಹತ್ಯೆಯನ್ನು ತಡೆಯೋಗೋಸ್ಕರ ನಾವು ಈ ಡ್ರೋನ್ ತರಿಸಿ ಈ ಕಾರ್ಯಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ತಾವು ಮೀಡಿಯಾದವರು ಕೂಡ ನಾವು ನಮ್ಮ ಈ ಹೇಳಿಕೆಯನ್ನು ಕೊಟ್ಟಿದ್ದನ್ನು ಹಾಗೂ ಇಲ್ಕಲ್ಲದ ಎಲ್ಲ ಎಲ್ಲರಿಗೂ ಇಳಕಲ್ ಆಗಲಿ, ಆಜು ಬಾಜುದವರಾಗಲಿ, ಎಲ್ಲರಿಗೂ ಈ ನಮ್ಮ ಡ್ರೋನ್ದು ವಿಷಯ ಆಗಲಿ, ನಾವು ಹೇಳಿದ್ದನ್ನು ವಿಷಯ ಆಗಲಿ, ಡ್ರೋನ್ ಯಾತಕ್ಕೋಸ್ಕರ ತರಿಸಿದ್ದೀವಿ ಅನ್ನುವಂಥದ್ದನ್ನು ನೀವು ತಾವು ಸ್ವಲ್ಪ ಅವೇರ್ನೆಸ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಅಂತ ನಾನು ಪಿ ಎಸ್ ಐ ಎಲ್ಲ ಇಳಕಲ್ಲದ ನಮ್ಮ ಸಾರ್ವಜನಿಕರಲ್ಲಿ ಹಾಗೂ ಇಳಕಲ್ ಆಜುಬಾಜು ಹಳ್ಳಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರಲ್ಲಿ ನಾನು ತಿಳಿಯಪಡಿಸುವುದೇನೆಂದರೆ ಹಾಗೂ ಮನವಿ ಮಾಡಿಕೊಳ್ಳುವುದೇನಂತಂದರೆ, ಇಲ್ಲಿ ಯಾವುದೇ ಥರದನು ಕಳ್ಳರು ಬಂದಿಲ್ಲ, ಮಕ್ಕಳ ಕಳ್ಳರು ಇಲ್ಲ. ಯಾವುದೇ ಮಕ್ಕಳ ಕಳ್ಳರು ಮಾಡ್ಕೊಂಡು ಹೋಗ್ತಾರೆ ಅಂತೇಳಿ ನಿಮಗೆ ಸುಳ್ಳು ಸುದ್ದಿ ಬಂದಿದೆ. ಯಾವ ಮಕ್ಕಳ ಕಳ್ಳರು ಬಂದಿಲ್ಲ ಹಾಗೂ ಇಳಕಲ್ದಲ್ಲಿ ಅಂಥ ಅನಾಹುತಗಳು ಯಾವೂ ಆಗಿಲ್ಲ. ಅದು ಮೊನ್ನೆ ಒಂದು ಯಾರೋ ಬುರ್ಕ ಹಾಕೊಂಡು ಬಂದಿದ್ರು ಅಂತಂದ್ರಲ್ಲ, ಅದನ್ನೆಲ್ಲ ವಿಚಾರಣೆ ಮಾಡಿದ್ದೀವಿ ನಾವು. ಅದ್ರ ಬಗ್ಗೆ ಅವನು ಮಕ್ಕಳ ಕಳ್ಳ ಅಲ್ಲ. ಆಮೇಲೆ ಅದ್ರ ಬಗ್ಗೆ ನಾವು ಏನು ಕ್ರಮ ತೊಗೊಂಡಿದ್ದೀವಿ ಅದನ್ನು ಕ್ರಮ ತೊಗೊಂಡಿದ್ದೀವಿ. ಅವನ ಮುಂದೆ ನಾವು ಎಲ್ಲ ಎಲ್ಲ ಕಡೆಯೂ ಹಿಸ್ಟ್ರಿ ತೆಗೆದಿದ್ದೀವಿ, ಎಲ್ಲದನ್ನು ಆಗೈತಿ. ಬಟ್ ಇದೇ ಬಾಜು ಬಾಜು ಹುನಗುಂದ ತಾಲೂಕಿನ ವೀರಾಪುರ ಗ್ರಾಮದವನು ಅದು ಯಾವುದೇ ಮಕ್ಕಳ ಕಳ್ತನ ಮಾಡೋಕೆ ಬಂದಿದ್ದಿಲ್ಲ. ಆಮೇಲೆ ಅವು ಈಗಾದ್ರೂ ಇವತ್ತಾದ್ರೂ ಕೂಡ ಯಾರೋ ಮಕ್ಕಳ ಕಳ್ಳರು ಮಾಡ್ಕೊಂಡು ಹೋಗ್ತಾರೆ ಅಂತೇಳಿ ಹಾವಳಿ ಬಂದದ. ಬಟ್ ಯಾರು ಮಕ್ಕಳ ಕಳ್ಳರು ಬಂದಿಲ್ಲ. ಅದಕ್ಕೆ ಯಾರೂ ಆತಂಕ ಪಡೆಯೋದು ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ನಾ ಇಳಕಲ್ ಸಾರ್ವಜನಿಕರಲ್ಲಿ ಬೇಡ್ಕೊಳ್ಳೋದು ಇಷ್ಟೇ. ನಾನು ಯಾರು ನೀವು ಇದಕ್ಕೆ ಆತಂಕ ಪಡ್ಕೊಳಕ್ಕೆ ಹೋಗಬೇಡಿ, ಯಾರು ಹೆದರ್ಕೊಳಕ್ಕೆ ಹೋಗಬೇಡಿ. ಹಂಗೇನಾದರೂ ಪ್ರಾಬ್ಲಮ್ ಆತಂತಂದ್ರೆ ನಾವು ಟ್ವೆಂಟಿ ಫೋರ್ ಅವರ್ಸನ್ನು ನಾವು ನಿಮ್ಮ ಸೇವೆ ಮಾಡಲಿಕ್ಕೆ ನಾನು ಸಿದ್ಧ ಇದ್ದೇನೆ. ಹಾಗೂ ನಾನಾಗಲಿ, ನಮ್ಮ ಸಿಬ್ಬಂದಿ ಆಗಲಿ, ನಮ್ಮ ಅಧಿಕಾರಿಗಳಾಗಲಿ ನಿಮ್ಮ ಜೊತೆಗಿರ್ತೀವಿ ಅಂತ ಯಾವುದೂ ಅನಾಹುತ ಇಲ್ಲಿ ಇಳಕಲ್ಲಲ್ಲಿ ನಡೆದಿಲ್ಲ ಹಾಗೂ ಇನ್ನು ಮುಂದಾದರೂ ನಡೆಯೋದಿಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಯಾರೂ ಗಾಬರಿ ಆಗಲಿಕ್ಕೆ ಹೋಗಬೇಡಿ. ಎಲ್ಲರಿಗೂ ನಮಸ್ಕಾರ. ಜನತೆಗೆ ಹಾಗೂ ಇಳಕಲ್ ಅಂತ ಬರ್ತಕ್ಕಂಥ ಎಲ್ಲ ಆಜುಬಾಜು ಹಳ್ಳಿಯವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂತಂದ್ರೆ, ತಮಗೇನಾದರೂ ಈ ಬಗ್ಗೆ ಮಾಹಿತಿ ಇತ್ತು ಅಂತಂತಂದರೆ ತಾವು ಯಾರು ಕಾನೂನು ಕ್ರಮವನ್ನು ಕೈಕಲ್ ಕೈಯಲ್ಲಿ ತೊಗೊಳಕ್ಕೆ ಹೋಗಬೇಡಿ, ಕಾನೂನನ್ನು ಕೈಗೊಳ್ಳಕ್ಕೆ ಹೋಗಬೇಡಿ, ಕೈ ತಮ್ಮ ಕೈಯಲ್ಲಿ ತೊಗೊಳಕ್ಕೆ ಹೋಗಬೇಡಿ. ಹಾಗೇನಾದರೂ ಇದ್ರಂತಂದರೆ ಇಮ್ಮಿಡಿಯೇಟ್ಲಿ ನಮ್ಗೆ ಫೋನ್ ಹಚ್ಚಿ ಒನ್ ಒನ್ ಟು ಕಾಲ್ ಮಾಡಿ, ಹಾಗೂ ನಮ್ಮ ಪೊಲೀಸ್ ಸ್ಟೇಷನ್ ಕಾಲ್ ಮಾಡಿ, ನನ್ನ ನಂಬರ್ ಕಾಲ್ ಮಾಡಿ, ನಮ್ಮ ಗೌರ್ಮೆಂಟ್ ನಂಬರ್ ಇದೆ nine four eight zero eight zero three nine five four call ಮಾಡಿ, ಒನ್ ಒನ್ ಟು ಕಾಲ್ ಮಾಡಿ, ಹಾಗೂ ನಮ್ಮ ಮೇಲಾಧಿಕಾರಿಗಳು ಇರ್ತಾರೆ ಅವ್ರಿಗಾದ್ರೂ ಕಾಲ್ ಮಾಡಿ. ಯಾರಿಗೂ ಇನ್ಫಾರ್ಮೇಷನ್ ಸಿಕ್ಕರೂ ಕೂಡ ಇಮ್ಮಿಡಿಯೇಟ್ಲಿ ನಮ್ಗೆ ಕಾಲ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಬಂದು ಇಮ್ಮಿಡಿಯೇಟ್ಲಿ ಬಂದು ಅವ್ರ ಬಗ್ಗೆ ನಾನು ಕಾನೂನು ಕ್ರಮ ನಾನು ಅವ್ರ ಮೇಲೆ ಜರುಗಿಸುತ್ತೇನೆ. ಅಂಥದ್ದು ಅಹಿತಕರ ಘಟನೆ ನಡೀತು, ಆಮೇಲೆ ಅದು ಗೋ ಹತ್ಯೆ ಯಾರು ಮಾಡ್ತಾರೆ ಅಂತಂದು ಗೊತ್ತಾಯಿತು ಅಂತಂದರೆ ನೀವು ಯಾರಾದ್ರೂ ಅದ್ರ ಬಗ್ಗೆ ಕೈಯಲ್ಲಿ ನೀವು ಕಾನೂನು ತಗೊಳ್ಳಿಕ್ಕೆ ಹೋಗಬೇಡಿ. ನಮ್ಮ ಡಿಪಾರ್ಟ್ಮೆಂಟ್ಗೆ ಮಾಹಿತಿ ಕೊಡಿ, ನಾವು ಬಂದು ಅದ್ರ ಬಗ್ಗೆ ಕ್ರಮ ಕೈಗೋತೀನಿ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸಹಕಾರ ಮಾಡಿ ಹಾಗೂ ಇದ್ರ ಬಗ್ಗೆ ಏನಾದರೂ ಗೊತ್ತಿದ್ದರೆ ನನಗೆ ತಿಳಿಸಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ತೆ.